Hi guys, welcome back to my channel. Good morning ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿನಿ. ಇವತ್ತು ನೋಡಿರಿ ಬೆಳಗ್ಗೆನೇ, ಇವತ್ತು Friday, ಎದ್ದು ಕಸ ಗುಡ್ಸಕತ್ತೀನಿ. ನನ್ನ ಡೇ ಸ್ಟಾರ್ಟ್ ಆಗೋದೇ ಇದರಿಂದ. ಕಸ ಗುಡಿಸ್ಕೊಂಡು ಡೈರೆಕ್ಟ್ ಕಿಚನಿಗೆ ಬಂದೆ. ನಾನು ಈ ಕಡೆ ಹಾಲು ಕಾಯ್ಸೋಕ್ಕಿಟ್ಟು ನೋಡಿರಿ, ಮತ್ತು ಚಿಯಾ ಸೀಡ್ಸು ಮತ್ತು ಡ್ರೈ ಫ್ರೂಟ್ಸ್ ಸ್ವಲ್ಪ ನೆನೆಸಿಟ್ಟಿನಿ. ಇವತ್ತು ನಮ್ಮ ಹಸ್ಬೆಂಡ್ಗೆ ಅವಕಾಡೋ ಸ್ಮೂದಿ ಮಾಡಿಕೊಡೋಣ ಅಂತ ಅದಕ್ಕೆ ಡ್ರೈ ಫ್ರೂಟ್ಸ್ನ ನೆನೆಸಿಟ್ಟಿದ್ದೀನಿ. ಈ ಕಡೆ ಪಾತ್ರೆ ಕೂಡ ನೈಟೇ ವಾಶ್ ಮಾಡಿಡ್ತೀನಿ ನಾನು. ಹಾಗಾಗಿ ಬೆಳಗ್ಗೆ ನನಗೆ ಈಸಿ ಆಗುತ್ತೆ ಕೆಲಸ ಎಲ್ಲ ಮಾಡ್ಕೊಳ್ಳೋಕ್ಕೆ. ಬೆಳಗ್ಗೆ ಬೇಗ ಟಿಫನ್ ಬೇಕಲ್ವ, ನನ್ನ ಮಗಳಿಗೂ ಬೇಗ ತಿಂಡಿ ಬೇಕು. ಹಾಗಾಗಿ ನಾನು ನೈಟೇ ಎಲ್ಲ ಆಲ್ರೆಡಿ ಪ್ರಿಪೇರ್ ಮಾಡಿ ಇಟ್ಕೊಂಡಿರ್ತೀನಿ. ಮತ್ತು ಈಗ ಇವತ್ತಿನ ಬ್ರೇಕ್ಫಾಸ್ಟ್ಗೆ ಪಡ್ಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಅದಕ್ಕೂ ಕ್ಯಾರೆಟು ಮತ್ತು ಉಪ್ಪು, ಜೀರಿಗೆ ಮತ್ತು ಸ್ವಲ್ಪ ಕರಿಬೇವು ಸಾರಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಇಟ್ಟಿದ್ದೀನಿ. ಇವಾಗ ನೋಡಿರಿ, ನನಗೂ ಮತ್ತು ನಮ್ಮ ಹಸ್ಬೆಂಡ್ಗೆ ಇಬ್ರಿಗೂ ಚಿಯಾ ಸೀಡ್ಸ್ದು ನೀರಲ್ಲಿ ಹಾಕಿ ರೆಡಿ ಮಾಡ್ಕೊತಾ ಇದ್ದೀನಿ. ಅದೇನು ಚಿಯಾ ಸೀಡ್ಸ್ ಏನು ಒಂದು ಹತ್ತು ನಿಮಿಷ ನೆನೆಸಿದ್ರೆ ಸಾಕು, ಜಾಸ್ತಿ ಏನು ಅವಶ್ಯಕತೆ ಇಲ್ಲ ನೆನೆಸೋದು, ಬೇಗನೆ ಆಗುತ್ತೆ. ಅದಕ್ಕೆ ಸ್ವಲ್ಪ ಲೆಮನ್ನು ಮತ್ತು ಸ್ವಲ್ಪ ಹನಿನ ಹಾಕ್ಕೊತಾ ಇದ್ದೀನಿ. ನೀವು ಹಾಗೆ ಕೂಡ ಕುಡಿಬೋದು, ನನಗೆ ಇದು ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ನಾನು ಹಾಕ್ಕೊಂಡಿದ್ದೀನಿ. ಇಬ್ರಿಗೂ ನೋಡಿರಿ ರೆಡಿ ಆಯಿತು ನಮ್ಮದು ಚಿಯಾ ಸೀಡ್ಸ್. ಇವಾಗ ನೋಡಿರಿ ರೆಡಿ ಆಯಿತು. ನಮ್ಮ ಹಸ್ಬೆಂಡ್ಗೆ ಒಂದು ಗ್ಲಾಸ್ ಕೊಟ್ಟು ನಾನು ಕುಡಿತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆ ಮಾರ್ನಿಂಗ್ ವೆದರ್ ತುಂಬ ಚೆನ್ನಾಗಿರುತ್ತಲ್ವ, ಹಾಗಾಗಿ ಆಚೆ ತುಂಬ ಚೆನ್ನಾಗಿತ್ತು, ಗಾಳಿ ಕೂಡ ಬೀಸ್ತಾಯಿತ್ತು. ಹಾಗಾಗಿ ನೋಡ್ಕೊಂಡು ಕುಡಿತಾ ಇದ್ದೆ. ನನಗೆ ಏನಂತಾರೆ, ನೇಚರ್ ಅಂದರೆ ತುಂಬ ಇಷ್ಟ. ಕೂಲಾಗಿ ಆರಾಮಾಗಿರುತ್ತೆ ಬೆಳಗ್ಗೆ ಬೆಳಗ್ಗೆ, ಹಾಗಾಗಿ ಕುಡಿತಾ ಇದ್ದೀನಿ. ಇವತ್ತು ನೋಡಿರಿ ನಮ್ಮ ಹಸ್ಬೆಂಡ್ಗೆ ಅವಕಾಡೋ ಸ್ಮೂದಿ ಮಾಡಿಕೊಡೋಣ ಅಂತ ಏನಂತಾರೆ ಕಟ್ ಮಾಡ್ಕೊತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿರುತ್ತೆ, ನಾನು ಆಲ್ರೆಡಿ ತುಂಬ ಸರಿ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಇವತ್ತೇನು ಜಾಸ್ತಿ ಶೇರ್ ಮಾಡ್ಕೊತಾ ಇಲ್ಲ, ಜಸ್ಟ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಅವಕಾಡೋನ ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಡೇಟ್ಸು ಮತ್ತು ಡ್ರೈ ಫ್ರೂಟ್ಸ್ನ ನೆನೆಸಿ ಹಾಕಿದ್ದೆ ಹಾಲಲ್ಲಿ, ಅದನ್ನು ಹಾಕಿ ಮಾಡ್ತಾಯಿದ್ದೀನಿ ಅಷ್ಟೇ. ನೀವು ಯಾವುದು ಯಾವ ಥರ ಬೇಕಾದರೂ ಮಾಡ್ಕೋಬೋದು, ಹಾಗೆ ಕೂಡ ಬರೀ ಜಸ್ಟ್ ಹಾಲು ಹಾಕಿನೂ ಕುಡಿಬೋದು. ನನಗೆ ಹೇಗೆ ಅನಿಸುತ್ತೋ ಹಾಗೆ ನಾನು ಮಾಡ್ಕೊತ ಮಾಡಿ ಕೊಡ್ತಾಯಿದ್ದೀನಿ. ಸಾರಿ, ನಾನು ಕುಡಿಯಲ್ಲ, ನಮ್ಮ ಹಸ್ಬೆಂಡ್ಗೆ ಮಾತ್ರ ಅಷ್ಟೇ. ಅವ್ರಿಗೂ ಇದು ಇಷ್ಟ ಆಗುತ್ತೆ, ಹಾಗಾಗಿ ಮಾಡಿಕೊಡ್ತಾಯಿದ್ದೀನಿ ಇವತ್ತು. ಹೆಲ್ದಿಯಾಗಿ ಇರುತ್ತೆ ಮತ್ತು ಚೆನ್ನಾಗಿರುತ್ತೆ ಕೂಡ. ಅವರು ಸ್ವಲ್ಪ ಆಚೆ ಫುಡ್ ತಿನ್ನೋದ್ರಿಂದ ನಾನು ಈ ಥರ ಹೆಲ್ದಿಯಾಗಿ ಮಾಡಿಕೊಡ್ತೀನಿ ಅವ್ರಿಗೆ ಬೆಳಗ್ಗೆ ಬೆಳಗ್ಗೆ. ಇವಾಗ ನೋಡಿರಿ ರೆಡಿ ಆಯಿತು ನಮ್ಮ ಅವಕಾಡೋ ಸ್ಮೂದಿ ರೆಡಿ ಆಗಿದೆ. ಅದ್ರ ಮೇಲೆ ಸ್ವಲ್ಪ ಹನಿ ಮತ್ತು ಪಂಪ್ಕಿನ್ ಸೀಡ್ಸ್ ಹಾಕ್ಬಿಟ್ಟು ಡೆಕೋರೇಷನ್ ಮಾಡ್ತಾಯಿದ್ದೀನಿ ಅಷ್ಟೇ.
ಇವತ್ತಿನ ಬ್ರೇಕ್ಫಾಸ್ಟಿಗೆ ನೋಡಿರಿ ಪಡ್ಡು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೂ ತುಂಬ ಫೇವ್ರೇಟು, ಹಾಗಾಗಿ ಫಸ್ಟ್ ಅವಳಿಗೆ ಹಾಕ್ಕೊಡ್ತಾಯಿದ್ದೀನಿ. ಯಾಕಂದರೆ ಅವಳಿಗೆ ಬೇಗ ತಿನ್ನಿಸ್ಬೇಕಲ್ವ, ಹಾಗಾಗಿ ಹಾಕ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಶುಕ್ರವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಮಾಡಬೇಕಿತ್ತು, ಹಾಗಾಗಿ ನಮ್ಮ ಹಸ್ಬೆಂಡ್ ಕೂಡ ಮನೇಲೇ ಇದ್ದರು. ಅವರೇ ನಮ್ಮ ಚಿನ್ನಿಗೆ ಬ್ರೇಕ್ಫಾಸ್ಟ್ನ ತಿನ್ನಿಸ್ತಾ ಇದ್ದಾರೆ.
ಹ್ಞೂ
ಏನು ಮಾಡ್ತಾಯಿದ್ದೀಮ್ಮ ಬಂಗಾರಿ? ಏನು ಮಾಡ್ತಾಯಿದ್ಯಾ? ಹೌದಾ?
ಕದ್ದಿದ್ದು
ಏನು ತಿಂತಾ ಇರೋದ?
ಪಡ್ಡು.
ಪಡ್ಡು ಇಷ್ಟನಾ ನಿಂಗೆ? ಓಕೆ. ಹ್ಞೂ
ಏನು ಏನು ಹೇಳಿ?
ಹೇಳು ಅಂತ.
Hi friends, good morning.
ನೀ ಹೇಳು ಬಂಗಾರಿ. Good morning. Hi guys. ನನ್ನ ಮಗಳು ಈ ಥರ ಮಾತಾಡೋದು ನೋಡಿ ಬೊಕ್ಕಳು ಖುಷಿನೂ ಆತದ ನೋಡ್ರಿ. ಬೆಳಗ್ಗೆ ಬೆಳಗ್ಗೆ ಅಂತೂ ಇಬ್ಬರದು, ನಮ್ಮ ಹಸ್ಬೆಂಡು ಮತ್ತು ನನ್ನ ಮಗಳದು ಒಂಥರ ಚೆನ್ನಾಗಿರ್ತದೆ, ಫ್ರೆಶ್ ಮಾರ್ನಿಂಗ್ ಅನ್ನಿಸ್ತದೆ ನನಗಂತೂ. ಭಾರಿ ಕ್ಯೂಟಾಗಿ ಮಾತಾಡ್ತಾಳೆ. ಇದು ಒಂಥರ ಒಂದು ಮೆಮೊರಿಯಾಗಿರಲಿ ಅಂತ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಹಾಕಿದ್ದೀನಿ. ಅವಳು ಮುಂದೊಂದು ದಿನ ನೋಡಿದಾಗ ಅವಳಿಗೂ ಗೊತ್ತಾಗಲಿ ಅನ್ನೋ ಒಂದು ಇಂಟೆನ್ಷನಿಂದ ಹಾಕಿದ್ದೀನಿ. ತುಂಬ ಕ್ಯೂಟಾಗಿ ಇದ್ದಾಳೆ.
ಇದೆ.
ಟಿಫನ್ ಮಾಡಿ ಸಿಗ್ತೀನಿ. ಹ್ಞೂ ಇವಾಗ ನೋಡ್ರಿ, ಇದನ್ನ ಮಾಪ್ನ ಆರ್ಡರ್ ಮಾಡಿದ್ದೆ ನಾನು. ಇದು ಸೆಟ್ ಬರುತ್ತಲ್ಲ ಆ ಥರ ನಮ್ಮದು ಮುರಿದೋಯ್ತು, ಹಾಗಾಗಿ ಎಸ್ಟರ್ಡೇನೇ ಆರ್ಡರ್ ಮಾಡಿದೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾಯಿದ್ದೀನಿ. ಇವಾಗ ಮನೆ ಒರೆಸ್ಬೇಕಲ್ವ, ಇವತ್ತು friday, ಹಾಗಾಗಿ ಡೈಲಿ ಒರೆಸ್ತೀನಿ. ಬಟ್ ಕೆಲವೊಂದು ಸತಿ ಮಿಸ್ ಆಗ್ತಾಯಿದೆ ನನಗೆ.
ನಿಮಗೂ ಬೇಕಿದ್ದರೆ ಲಿಂಕ್ನ ಡಿಸ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಬೋದು.
ರೇಟ್ daily routine follow ಮಾಡೋಕ್ಕಾಗ್ತಾಯಿಲ್ಲ, ಹಾಗಾಗಿ ಇವತ್ತು friday ಇದೆ, ಪೂಜೆ ಮಾಡೋಣ ಅಂತ ಒರೆಸ್ತಾ ಇದ್ದೀನಿ. ಅದಕ್ಕೆ ಡೆಟಾಲ್ನ ಹಾಕ್ತಾಯಿದ್ದೀನಿ ನೀರಿಗೆ ಹಾಕಿ. ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ ಇದನ್ನು ಹೇಗೆ ಯೂಸ್ ಮಾಡೋದು ಅಂತ. ಮನೆ ಎಲ್ಲ ಒರೆಸ್ಕೊಂಡು ಆಚೆ ಸ್ವಲ್ಪ ತೊಳ್ಕೊತಾ ಇದ್ದೀನಿ. ಮತ್ತು ತುಂಬ ದಿವಸನೇ ಆಗೋಗಿತ್ತು, ತೊಳೆದಿರಲಿಲ್ಲ. ಸ್ವಲ್ಪ ಬ್ಯುಸಿ ಇರೋದ್ರಿಂದ ಹಾಗಾಗಿ ಇವತ್ತು ಫುಲ್ ನೀಟಾಗಿ ತೊಳ್ಕೊಳ್ಳೋಣ ಅಂತ ತೊಳ್ಕೊತಾ ಇದ್ದೀನಿ. ಈ ಕಡೆ ನೋಡ್ರಿ ಇಬ್ಬರು ಆಟ ಕೂಡ ಆಡ್ತಿದ್ದಾರೆ.
ಗುಲ್ಬರ್ಗ ಗುಲ್ಬರ್ಗ ಬೆಂಗಳೂರು ಗುಲ್ಬರ್ಗ ಬೆಂಗಳೂರು ಗುಲ್ಬರ್ಗ.
ಇದೊಂದು ಮೆಮೊರಿ ಆಗಿರಲಿ ಅಂತ ಹಾಕಿದ್ದೀನಿ. ಅವರಿಬ್ಬರನ್ನ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ ನನಗಂತೂ, ಹೇಳೋಕ್ಕೆ ಆಗಲ್ಲ, ಅಷ್ಟು
ಮತ್ತೆ ರಿವರ್ಸ್ ಎಲ್ಲಿಗೆ ಹೋಗ್ಲತ್ತೈತ್ ಗಾಡಿ?
ಬೆಂಗಳೂರು
ಬೆಂಗ್ಳೂರ್ ಹೋಗ್ಲತ್ತೈತ?
ಖುಷಿ ಆಗುತ್ತೆ. ನಾನು ಆ ಕಡೆ ಕೆಲಸ ಎಲ್ಲ ಮಾಡ್ಕೊತಾ ಇದ್ದೆ, ನಮ್ಮ ಹಸ್ಬೆಂಡು ಮತ್ತು ನಮ್ಮ ಚಿನ್ನಿ ಇಬ್ಬರು
ಇವಾಗೇನ್ ಗುಲ್ಬರ್ಗ ಬರ್ತದ ಮತ್ತ?
ಹ್ಞೂ ಗುಲ್ಬರ್ಗ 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 ಗುಲ್ಬರ್ಗ.
ಆಟ ಆಡ್ಕೊತಾ ಇದ್ದರು.
ನೀ ನೋಡ್ಸ್ ಓಡ್ಸ್.
ಹಿಂಗೆ ಇಟ್ಕಮ್ಮ. ಹೆಂಗ್ ಓಡ್ಸೋದಮ್ಮ? ಹೆಂಗ್ ಓಡ್ಸೋದು? ಗುಲ್ಬರ್ಗ ಗುಲ್ಬರ್ಗ, ಬೆಂಗಳೂರು ಗುಲ್ಬರ್ಗ. ನೀನೇ ಓಡಿಸು ಸಾಕು.
ನಾನೇನು ಡೈಲಿ ಪೂಜೆ ಮಾಡಲ್ಲ ನೋಡ್ರಿಪ್ಪ. ಮತ್ತು ಟ್ಯೂಸ್ಡೇ ಮತ್ತು friday ಮಾತ್ರ ಕಂಪಲ್ಸರಿ ಮಾಡ್ತೀನಿ. ಹಾಗಾಗಿ ಮಾಡಿದ್ರೆ ಪ್ರಾಪರಾಗಿ ಮಾಡ್ತೀನಿ, ನನಗೆ ಇಲ್ಲಾಂದರೆ ಆಗಲ್ಲ. ಏನಂತಾರೆ, ಎಲ್ಲ ಕ್ಲೀನೆಲ್ಲ ಮಾಡಿಬಿಟ್ಟು ಮಾಡಿದ್ರೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಕೂಡ ಇರುತ್ತೆ, ಏನೋ ಪಾಸಿಟಿವ್ ವೈಬ್ಸ್ ಥರ ಇರುತ್ತೆ. ಹಾಗಾಗಿ ನಾನು ಶುಕ್ರವಾರ ಮತ್ತು ಮಂಗಳವಾರ ಕಂಪಲ್ಸರಿ ಮಾಡ್ತೀನಿ. ಇದಾಗಿತ್ತು ನೋಡಿರಿ ಸಿಂಪಲ್ ಪೂಜೆ. ನಿಮಗೂ ಇಷ್ಟ ಆಗಿತ್ತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ಲತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇವಾಗ ನೋಡಿರಿ ಫೈನಲಾಗಿ ಬಟ್ಟೆನೂ ಹಾಕೀನಿ ಮಷೀನಿಗೆ. Thanks for.